ಇತರೆ ಸಮುದಾಯಗಳನ್ನು ಎಸ್ಟಿ ಸಮುದಾಯಕ್ಕೆ ಸೇರಿಸುವ ಸರ್ಕಾರದ ನಿರ್ಧಾರವನ್ನು ಖಂಡಿಸಿ ವಾಲ್ಮೀಕಿ ಜಯಂತಿ ಕಾರ್ಯಕ್ರಮದ ಪೂರ್ವಭಾವಿ ಸಭೆಯನ್ನು ಬಹಿಷ್ಕರಿಸುತ್ತಿರುವುದಾಗಿ ತಿಳಿಸಿ ಸಮುದಾಯದ ಮುಖಂಡರು ಸಭೆಯಿಂದ ಹೊರನಡೆದರು. ಟಿ.ನರಸೀಪುರ ಪಟ್ಟಣದ ತಾಲೂಕು ಪಂಚಾಯಿತಿ ಸಭಾಂಗಣದಲ್ಲಿ ಪರಿಶಿಷ್ಟ ಪಂಗಡ ಇಲಾಖೆ ಹಾಗೂ ರಾಷ್ಟ್ರೀಯ ಹಬ್ಬಗಳ ಆಚರಣಾ ಸಮಿತಿ ಕರೆದಿದ್ದ ವಾಲ್ಮೀಕಿ ಜಯಂತಿ ಪೂರ್ವಭಾವಿ ಸಭೆಯಲ್ಲಿ ನಾಯಕ ಸಮುದಾಯದ ಮುಖಂಡರು ಮಾತನಾಡಿ, ರಾಜ್ಯದಲ್ಲಿ ನಲವತ್ತು ಲಕ್ಷ ನಾಯಕ ಸಮುದಾಯದವರಿದ್ದು ಈಗಾಗಲೇ ಶೇಕಡಾವಾರು ಅತ್ಯಂತ ಕಡಿಮೆ ಮಟ್ಟದಲ್ಲಿ ಮೀಸಲಾತಿ ಸಿಗುತ್ತಿದ್ದು, ನಾವು ಇನ್ನೂ ಕೂಡ ಎಲ್ಲಾ ರಂಗದಲ್ಲೂ ಹಿಂದುಳಿದಿದ್ದೇವೆ. ಈಗ ಇತರೆ ಸಮುದಾಯದವರನ್ನು ನಮ್ಮ ಸಮುದಾಯಕ್ಕೆ ಸೇರಿಸಿದರೆ ಸರ್ಕಾರದ ಸವಲತ್ತುಗಳಿಂದ ವಂಚಿತರಾಗುತ್ತೇವೆಂಬ ಆತಂಕ ಕಾಡುತ್ತಿರುವುದರಿಂದ ಸಭೆಗೆ ವಿರೋಧ ವ್ಯಕ್ತಪಡಿಸುತ್ತಿದ್ದೇವೆಂದರು.
ದಯಮಾಡಿ ಕೂರಿ. ಆಯ್ತು, ನಿಮ್ಮ ಅಭಿಪ್ರಾಯ ನೀವು ಹೇಳಿದಿರಿ, ಆಯ್ತಾ? ನಿಮ್ಮ
ಅಲ್ಲಲ್ಲ, ಕೂತ್ಕೊಳ್ಳಿ, ಮೀಟಿಂಗ್ ಅದಲ್ಲ ಇದು. ಅಲ್ಲಲ್ಲಪ್ಪ, ನಿಮ್ಮ ನಿಮ್ಮ ಸಭೆ ಇದ್ರೆ
ಈ ಒಂದು ದಿನ ಸರ್ಕಾರ ತೆಗೆದುಕೊಳ್ಳುವಂತ ಒಂದು ತೀರ್ಮಾನವನ್ನು ನಾವು ಖಂಡಿಸ್ತಾ ಇದ್ದೀವಿ. ಏನು ಅಂದ್ರೆ, ಸರ್ಕಾರ ನಮ್ಮ ಎಸ್ ಟಿ ಸಮುದಾಯಕ್ಕೆ, ಎಸ್ ಟಿ ವರ್ಗಕ್ಕೆ ಇನ್ನಿತರ ಜಾತಿಗಳನ್ನು ಸೇರ್ಪಡೆ ಮಾಡೋದು ನಮಗೆ ತೊಂದರೆ ಆಗುತ್ತೆ ಅನ್ನೋ ಒಂದು ಉದ್ದೇಶದಿಂದ ನಾವು ಈ ಒಂದು ತೀರ್ಮಾನ ತಗೊಂಡಿದ್ದೀವಿ. ರಾಜ್ಯದಲ್ಲಿ ನಾವು ನಲವತ್ತು ಲಕ್ಷ ಜನ ಇದ್ದೀವಿ. ಕೊಡ್ತಾ ಇರೋದು ಏಳು ಪರ್ಸೆಂಟ್, ಏಳುವರೆ ಪರ್ಸೆಂಟ್ ಒಂದು ಅನುಕೂಲತೆಯನ್ನು ಕೊಡ್ತಾ ಇತ್ತು. ಇವತ್ತು ಇನ್ನಿತರ ಜಾತಿಗಳನ್ನ ನಮ್ಮ ಎಸ್ ಟಿ ಜ ಒಂದು ಪಂಗಡಕ್ಕೆ ಸೇರಿಸ್ತಾ ಇರೋದ್ರಿಂದ ನಮ್ಮ ಜನಾಂಗಕ್ಕೆ ಬರುವಂತಹ ಎಲ್ಲಾ ರೀತಿಯ ಸವಲತ್ತುಗಳು, ಸರ್ಕಾರ ಸವಲತ್ತುಗಳು ಕಡಿತ ಆಗ್ತವೆ. ನಮ್ಮ ಜನಾಂಗ ಈಗ ತೀರಾ ಹಿಂದುಳಿದಿದೆ, ಇನ್ನೂ ಹಿಂದುಳಿದು ಹಿಂದುಳಿಯಬಹುದು ಎಂಬ ಒಂದು ಅನಿಸಿಕೆ, ಒಂದು ಆತಂಕ ನಮ್ಮಲ್ಲಿ ಕಾಡ್ತಾ ಇದೆ. ಆದ್ದರಿಂದ ಇವತ್ತು ವಾಲ್ಮೀಕಿ ಜಯಂತಿ ಏಳನೇ ತಾರೀಕು, ನೆಕ್ಸ್ಟ್ ಮುಂದಿನ ತಿಂಗಳ ಏಳನೇ ತಾರೀಕು ಏನು ವಾಲ್ಮೀಕಿ ಜಯ ಜಯಂತಿನ ಆಚರಣೆ ಮಾಡ್ತಾ ಇದ್ದೀವಿ. ಸರ್ಕಾರ ಮಾಡ್ತಾ ಇರ್ತಕ್ಕಂಥ ಆ ಕಾರ್ಯಕ್ರಮಕ್ಕೆ ನಾವು ವಿರೋಧ ವ್ಯಕ್ತಪಡಿಸ್ತಾ ಇದ್ದೀವಿ. ಹಾಗೆ ಆ ಒಂದು ಕಾರ್ಯಕ್ರಮಕ್ಕೆ ನಮ್ಮ ಜನಾಂಗ ಯಾರು ಸಹ ಹಾಜರಾಗುವುದಿಲ್ಲ ಅಂತ ಹೇಳಿ ಈ ಒಂದು ಸರ್ಕಾರಿ ಕಾರ್ಯಕ್ರಮವನ್ನು ಖಂಡಿಸಿ ಈ ಒಂದು ಸಭೆಗೆ ನಾವು ವಿರೋಧವನ್ನು ವ್ಯಕ್ತಪಡಿಸಿ ನಾವು ಎಲ್ಲದಕ್ಕಿಂತ ಹೆಚ್ಚಾಗಿ ಸರ್ಕಾರ ಮಾಡಿರ್ತಕ್ಕಂಥ ಈ ಒಂದು ತೀರ್ಮಾನವನ್ನು ಖಂಡಿಸ್ತಾ ಇದ್ದೀವಿ. ನಾವು ಖಂಡಿಸಿ ಈ ಒಂದು ಕಾರ್ಯಕ್ರಮಕ್ಕೆ ನಾವು ಹಾಜರಾಗೋದಿಲ್ಲ ಸರ್ಕಾರಿ ಕಾರ್ಯಕ್ರಮಕ್ಕೆ ಅಂತ ಹೇಳಿ ಈ ಒಂದು ತೀರ್ಮಾನವನ್ನು ಮಾಡಿ ನಾವು ಇಲ್ಲಿಂದ ಹೊರಡ್ತಾ ಇದ್ದೀವಿ.
ಮಾದಿಗ ಸಮುದಾಯದ ತಾಲೂಕು ಪಂಚಾಯಿತಿ ಮಾಜಿ ಉಪಾಧ್ಯಕ್ಷರಾದ ಬಿ ಮರಯ್ಯರವರು ಮಾತನಾಡಿ, ಸರ್ಕಾರದಿಂದ ಆಚರಿಸುವ ವಾಲ್ಮೀಕಿ ಜಯಂತಿಯನ್ನು ವಿರೋಧಿಸುವುದು ಸಮಂಜಸವಲ್ಲ. ಇವರ ಬೇಡಿಕೆಯನ್ನು ಸರ್ಕಾರಕ್ಕೆ ತಲುಪಿಸಬೇಕು, ಇಲ್ಲದಿದ್ದರೆ ತಹಸೀಲ್ದಾರ್ ಮುಖೇನ ಇವರ ಮನವಿಯನ್ನು ನೀಡಬೇಕು. ತಹಸೀಲ್ದಾರ್ರವರು ಸರ್ಕಾರದ ಆದೇಶದನ್ವಯ ವಾಲ್ಮೀಕಿ ಜಯಂತಿಯನ್ನು ಆಚರಿಸಬೇಕು. ಕಾರ್ಯಕ್ರಮಕ್ಕೆ ನಾವೆಲ್ಲರೂ ಹಾಜರಾಗುವುದಾಗಿ ತಿಳಿಸಿದರು.
ಏನು ಏಳನೇ ತಾರೀಕು.
ಆ, ನಾವು ವಾಲ್ಮೀಕಿ ಜಯಂತಿ ಮಾಡ್ತಾ ಇದ್ದೀವಿ ಅಂತ ಹೇಳ್ತಾ ಮಾಡ್ತಾ ಇದ್ದೀವಿ ಸರ್ಕಾರದಿಂದ, ಅದನ್ನೇ ವಿರೋಧ ಮಾಡೋದು ಅಷ್ಟೇನು ಚೆನ್ನಾಗಿಲ್ಲ ಅಂತ. ಇವರು ಮಾಡಬೇಕಾದಂಥ ಒಂದು ವಿಚಾರ, ಮಾನ್ಯ ಮುಖ್ಯಮಂತ್ರಿಗಳಿದ್ದಾರೆ, ಸರ್ಕಾರ ಇದೆ, ಏನು ಅವ್ರ ಬೇಡಿಕೆ ಇದೆಯೋ ಅದನ್ನು ಸರ್ಕಾರಕ್ಕೆ ಅವರು ತಲುಪಿಸಬೇಕು. ಅಥವಾ ತಹಸೀಲ್ದಾರರಿಗೆ ಮನವಿ ಮಾಡಿ ಇಲ್ಲಿಂದ ಸರ್ಕಾರ ಕಳಿಸ್ಕೊಡ್ಬೇಕು. ಏನು ತಾರೀಕು ಏಳನೇ ತಾರೀಕು ಮಾಡಬೇಕು ಅಂತ ತಾವು ಸರ್ಕಾರದ ಆದೇಶ ಇದೆಯೋ, ಅವರು ಬಹಿಷ್ಕರಿಸ್ಬಿಟ್ಟು ಹೊರಗಡೆ ಹೋಗಿದ್ದಾರೆ ಅನ್ನೋದು ನಾವು ಅವ್ರಿಗೆ ಅವ್ರಿಗೂ ಕೂಡ ಸ್ವಾಗತ ಮಾಡ್ತೀವಿ. ಆದರೆ ಸರ್ಕಾರದ ಆದೇಶ ಏನಿದೆ ಏಳನೇ ತಾರೀಕು, ನಾವೆಲ್ಲರೂ ಇಲ್ಲಿ ಲೀಡರ್ಸ್ ಎಲ್ಲ ಬಂದಿದ್ದೀವಿ. ಸಿದ್ದರಾಜ್ ಅವರು, ಪ್ರಸನ್ನ ಅವರು, ನಮ್ಮ ಗಣೇಶ್ ಅವರು, ನಾವೆಲ್ಲರೂ ಕೂಡ ಬಂದಿದ್ದೀವಿ. ನಮ್ಮ ಡಾಕ್ಟ್ರು, ಮುಸ್ಲಿಂ ಜನಾಂಗದವರು, ಇವರೆಲ್ಲರೂ ನಾವೆಲ್ಲರೂ ಬಂದಿದ್ದೀವಿ. ಅವತ್ತು ಕೂಡ ನಾವು ಬರ್ತೀವಿ. ಏಳನೇ ತಾರೀಕು ಏನು ಸರ್ಕಾರಿ ಆದೇಶ ಇದೆಯೋ ಆದೇಶ ಪ್ರಕಾರವಾಗಿ ತಾವು ಮಾಡಿ, ನಾವು ಒಪ್ಪಿಗೆ ಇದೆ.
ಸಭೆಯಲ್ಲಿ ತಹಸೀಲ್ದಾರ್ ಟಿಜೆ ಸುರೇಶ್ ಆಚಾರ್, ಪರಿಶಿಷ್ಟ ಪಂಗಡ ಇಲಾಖೆ ಕಲ್ಯಾಣಾಧಿಕಾರಿ ಕೋಮಲ, ತಾಲೂಕು ಪಂಚಾಯತಿ ರಂಗಸ್ವಾಮಿ, ಭೂ ನ್ಯಾಯಮಂಡಳಿ ಸದಸ್ಯರಾದ ಕುಕ್ಕೂರು ಗಣೇಶ್, ತಾಲೂಕು ಪಂಚಾಯತಿ ಸ್ಥಾಯಿ ಸಮಿತಿ ಮಾಜಿ ಅಧ್ಯಕ್ಷರಾದ ರಾಮಲಿಂಗಯ್ಯ, ಜಿಲ್ಲಾ ಪಂಚಾಯತಿ ಮಾಜಿ ಸದಸ್ಯರಾದ ಹೊನ್ನನಾಯಕ ಸೇರಿದಂತೆ ತಾಲೂಕಿನ ಇತರೆ ಸಮುದಾಯದ ಮುಖಂಡರು ಹಾಜರಿದ್ದರು.